ಸ್ನೇಹಿತರೆ ನಮಸ್ತೆ, ನಾಡುನುಡಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬಿ ಎಸ್ ಎನ್ ಎಲ್ ಸಿಮ್ ಇದ್ದವರಿಗೆ ಇದೊಂದು ಬೇಸರದ ಸುದ್ದಿ ಅಂತ ಹೇಳಬಹುದು. ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಕಂಪನಿಯಾಗಿರೋ BSNL ಈಗ ರಿಚಾರ್ಜ್ ಯೋಜನೆಯಲ್ಲಿ ಬಹುದೊಡ್ಡ ಬದಲಾವಣೆಯನ್ನ ಮಾಡಿದೆ. ಜನಪ್ರಿಯ ರಿಚಾರ್ಜ್ ಯೋಜನೆಗಳಲ್ಲಿ ಕೆಲವು ಬದಲಾವಣೆಯನ್ನ ಮಾಡುವುದರ ಮೂಲಕ ಈಗ BSNL ತನ್ನ ಗ್ರಾಹಕರಿಗೆ ಬೇಸರದ ಸುದ್ದಿಯನ್ನು ನೀಡಿದೆ. ಕೆಲವು ರೀಚಾರ್ಜ್ ಯೋಜನೆಗಳ ಅವಧಿಯನ್ನು ಕಡಿಮೆ ಮಾಡುವುದರ ಮೂಲಕ ಭಾರತೀಯ ರಿಸರ್ವ್ ಬ್ಯಾಂಕ್ ಈಗ ಗ್ರಾಹಕರಿಗೆ ಬೇಸರದ ಸುದ್ದಿಯನ್ನು ನೀಡಿದೆ. ಹಾಗಾದ್ರೆ BSNL ಸಿಮ್ ಇದ್ದವರಿಗೆ ಬಂದಿರುವ ಬೇಸರದ ಸುದ್ದಿ ಏನು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ಈ ಮಾಹಿತಿಯನ್ನ BSNL ಸಿಮ್ ಬಳಸುವ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಕಂಪನಿಯಾಗಿರುವ BSNL ಈಗ ತನ್ನ ಕೆಲವು ಯೋಜನೆಗಳ ಮಾನ್ಯತೆಯ ಅವಧಿಯನ್ನ ಕಡಿಮೆ ಮಾಡುವುದರ ಮೂಲಕ ಗ್ರಾಹಕರಿಗೆ ಬೇಸರದ ಸುದ್ದಿಯನ್ನು ನೀಡಿದೆ. ಈ ಹಿಂದೆ BSNL ಗ್ರಾಹಕರು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿದರೆ ಮುನ್ನೂರ ಮೂವತ್ತಾರು ದಿನಗಳ ಕಾಲ ಅನಿಯಮಿತವಾಗಿ ಸೇವೆಯನ್ನು ಪಡೆದುಕೊಳ್ಳಬಹುದಾಗಿತ್ತು. ಆದರೆ ಈಗ ಈ ರೀಚಾರ್ಜ್ನಲ್ಲಿ ಕೆಲವು ಬದಲಾವಣೆಯನ್ನು ಮಾಡಲಾಗಿದೆ. ಇನ್ನು ಮುಂದೆ ಮುನ್ನೂರ ಮೂವತ್ತಾರು ದಿನಗಳ ಬದಲಾಗಿ ಕೇವಲ ಮುನ್ನೂರು ದಿನಗಳವರೆಗೆ ಮಾತ್ರ ಸೇವೆಯನ್ನು ಪಡೆದುಕೊಳ್ಳಬಹುದು. ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿಯ ರೀಚಾರ್ಜ್ ಯೋಜನೆಯಲ್ಲಿ ಈಗ ಮೂವತ್ತಾರು ದಿನಗಳ ಮಾನ್ಯತೆ ಅವಧಿಯನ್ನ ಕಡಿಮೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಒಂಬೈನೂರ ತೊಂಬತ್ತೇಳು ರೂಪಾಯಿ ರೀಚಾರ್ಜ್ ಯೋಜನೆಯಲ್ಲಿ ಬದಲಾವಣೆಯನ್ನು ಮಾಡಲಾಗಿದೆ. ಒಂಬೈನೂರ ತೊಂಬತ್ತೇಳು ರೂಪಾಯಿ ರೀಚಾರ್ಜ್ ಯೋಜನೆಯಲ್ಲಿ ಈ ಹಿಂದೆ ನೂರ ಅರವತ್ತು ದಿನಗಳ ಕಾಲ ಅನಿಯಮಿತ ಸೇವೆಯನ್ನು ಪಡೆದುಕೊಳ್ಳಬಹುದಾಗಿತ್ತು. ಆದರೆ ಈಗ ಈ ಯೋಜನೆಯಲ್ಲಿ ಕೇವಲ ನೂರ ಐವತ್ತು ದಿನಗಳವರೆಗೆ ಮಾತ್ರ ಸೇವೆಯನ್ನು ಪಡೆದುಕೊಳ್ಳಬಹುದು. ಒಂಬೈನೂರ ತೊಂಬತ್ತೇಳು ರೂಪಾಯಿಯ ರೀಚಾರ್ಜ್ ಯೋಜನೆಯಲ್ಲಿ ಈಗ ಹತ್ತು ದಿನಗಳ ಅವಧಿಯನ್ನ ಕಡಿಮೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಎಂಟುನೂರ ತೊಂಬತ್ತೇಳು ರೂಪಾಯಿಯ ರೀಚಾರ್ಜ್ ಯೋಜನೆಯಲ್ಲಿ ಕೂಡ ಬದಲಾವಣೆಯನ್ನ ಮಾಡಿರುವುದನ್ನು ನಾವು ಗಮನಿಸಬಹುದು. ಎಂಟುನೂರ ತೊಂಬತ್ತೇಳು ದಿನಗಳ ರೀಚಾರ್ಜ್ ಯೋಜನೆಯಲ್ಲಿ ಹದಿನಾಲ್ಕು ದಿನಗಳ ಮಾನ್ಯತೆ ಅವಧಿಯನ್ನ ಕಡಿಮೆ ಮಾಡಲಾಗಿದೆ. ಇನ್ನು ನಾನ್ನೂರ ಮೂವತ್ತೊಂಬತ್ತು ದಿನಗಳ ರೀಚಾರ್ಜ್ ಯೋಜನೆಯಲ್ಲಿ ಹತ್ತು ದಿನಗಳ ಮಾನ್ಯತೆ ಅವಧಿಯನ್ನ ಕಡಿಮೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಮುನ್ನೂರ ಹತ್ತೊಂಬತ್ತು ರೂಪಾಯಿಯ ರೀಚಾರ್ಜ್ ಯೋಜನೆಯಲ್ಲಿ ಐದು ದಿನಗಳ ಮಾನ್ಯತೆ ಅವಧಿಯನ್ನ ಕಡಿಮೆ ಮಾಡಲಾಗಿದೆ. ಈ ಮೂಲಕ ರೀಚಾರ್ಜ್ ಯೋಜನೆಯ ಮಾನ್ಯತೆ ಅವಧಿಯನ್ನ ಕಡಿಮೆ ಮಾಡುವುದರ ಮೂಲಕ BSNL ತನ್ನ ಎಲ್ಲಾ ಗ್ರಾಹಕರಿಗೆ ಬೇಸರದ ಸುದ್ದಿಯನ್ನು ನೀಡಿದೆ.